ಡ್ಯಾಡಿ, ಹೋಗೋಣ ಮನೆಗೆ.
ಹೋಗೋಣ ಇರಮ್ಮ ನೇಹ, ಹೋಗೋಣ ಇರು. ಅಮ್ಮ 500 ಸಿಕ್ಲಿಲ್ಲ. ಯಾರು ಇಲ್ಲಮ್ಮ ಅಲ್ಲೇ. ಅಮ್ಮ ನಿಮ್ಗೆ ಮಂತ್ರ ತಾನ ಬೇಕು, ತಾಳಿ ಕಟ್ಟೋಗ ನಾನೇ ಹೇಳ್ತೀನಿ. ಏ ಸುಮ್ಮನೆ. ಏನ್ ಸಿದ್ದೇಶ್ ಸರ್, ಮದುವೆ ಬಟ್ಟೆ ಇನ್ನೂ ಬಿಚ್ಚಕ್ ಮನ್ಸು ಬಂದಿಲ್ವಾ ನಿಮಗೆ? ಹಾಂ, ಫಸ್ಟ್ ನೈಟು ಆಗಿಲ್ಲ ಇನ್ನೂ ಇಲ್ಲ ಸಿಂಚನ ಮೇಡಮ್. ಏ ಹೋದ್ರೆ ಹೋಗ್ಲಿ ಬಿಡೆ. ಸಿಂಚನಕ್ಕ ಮಂತ್ರ ಹೇಳ್ತಾರೆ, ತಾಳಿ ಕಟ್ಟಿ. ಭೂಷಣರೇ ನೀವು ತಾಳಿ ಕಟ್ಟಿ. ಮಾಂಗಲ್ಯಂ ತಂತು ನಾನೇನ ನವಜೀವನ ಏತುನ ಕಂಠೆ ಭದ್ರ. ನನಗೆ ಬರಲ್ಲ, ಅಷ್ಟೇ ಬರೋದು. ದೇವ್ರ ಅವನೆಲ್ಲ ಸಾಕ್ಷಿ ಬಿಡಮ್ಮ ಸಾಕು. ಉಮಾ ಲೈಸೆನ್ಸ್ ಬಿದ್ದೋಯ್ತಮ್ಮ, ಇನ್ನೇನಿದ್ರು ನಿನ್ ಭೂಷಣ ಹೇಳ್ದಂಗೆ ಕೇಳಬೇಕು. ಆ ಥರ ಏನೂ ಇಲ್ಲ ಸಿಂಚನ ಮೇಡಮ್, ನನ್ನ ಮಾತೇ ಕೇಳ್ಬೇಕಂತೇನಿಲ್ಲ.
ಅಖಿಲಮ್ಮ ಅಜ್ಜಿ, ಹೋಗೋಣ ಮನೆಗೆ.
ಓ ಇದಕ್ಕೆ ಎಷ್ಟು ಅರ್ಜೆಂಟ್ ಅಮ್ಮ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತೈತೆ. ಏನಿಟ್ಟಿದ್ಯಾ ಮನೆ ಒಳಗೆ ನೇಹ ಪುಟ್ಟ?
ನಮ್ಮಮ್ಮನು ನಮ್ಮಪ್ಪ ದೇವ್ರ ಹತ್ರ ಹೋಗಿದಾರಲ್ಲ, ಅವ್ರ ಬಟ್ಟೆ ಎಲ್ಲಾನು ಇವಾಗ ನಮ್ಮ ಡ್ಯಾಡಿಗೂನು ನಮ್ಮ ಮಮ್ಮಿಗೆ ಕೊಡ್ಬೇಕು.
ಅಪ್ಪ ಯಾರು, ಡ್ಯಾಡಿ ಯಾರು?
ಅಪ್ಪ ದೇವ್ರ ಹತ್ರ ಹೋಗಿದ್ದಾರೆ, ಇವರು ನಮ್ಮ ಡ್ಯಾಡಿ.
ನೇಹ, ಯಾರು ಹೇಳಿದ್ದು ನಿಂಗೆ ನಿಮ್ಮಪ್ಪ ದೇವ್ರ ಹತ್ರ ಹೋಗಿದ್ದಾರೆ ಅಂತ?
ನಮ್ಮ ಡ್ಯಾಡಿನೇ ಅಂಕಲ್.
ಹಂಗೆಲ್ಲ ಮಾತಾಡ್ಬಾರ್ದು ಪುಟ್ಟ, ಅಮ್ಮ ಮಾತ್ರ ದೇವ್ರ ಹತ್ರ ಹೋಗಿರೋದು, ಅಪ್ಪ ಇಲ್ಲೇ ಇದ್ದಾರೆ.
ಅಯ್ಯೋ ಆಂಟಿ, ಇಲ್ಲ, ನಮ್ಮಪ್ಪನೂ ದೇವ್ರ ಹತ್ರ ಹೊರಟೋಗಿದ್ದಾರೆ. ನಮ್ಮ ಡ್ಯಾಡಿ ಸುಳ್ಳು ಹೇಳಲ್ಲ, ಯಾವತ್ತೂ ನಿಜನೇ ಹೇಳೋದು.
ಹಿಂಗೆ ಹಿಂಗೆ ಹೇಳ್ಕೊಡ್ತಾನೆ ನೋಡು ಮಕ್ಕಳಿಗೆ. ನಾನು ಬರಲ್ಲ ಅಂತಂದೆ, ಈ ಶಾಂತಿ ಕೇಳಬೇಕಲ್ಲ. ಶಾಂತಿ ಸರಿ, ನಾನು ಕಾರೊಳಗೆ ಇರ್ತೀನಿ, ನೀನು ಬಾ. ಹೊರಡೋಣಪ್ಪ ಇನ್ನ? ಹಾಂ ಭೂಷಣಪ್ಪ ಹೊರಡೋಣ? ಉಮಾ ಹೊರಡೋಣಮ್ಮ? ಹ್ಞೂ ಅಖಿಲಮ್ಮ. ನಿಮ್ಮ ಮನೆಗೆ ಹೋಗೋದಾ ಇಲ್ಲ ಉಮಾ ಮನೆಗೆ ಹೋಗೋದಪ್ಪ? ಇಲ್ಲಮ್ಮ, ಉಮಾ ಅವ್ರ ಮನೆಗೆ ಹೋಗೋದು. ಏನಮ್ಮ? ಹಾಂ, ನಮ್ಮ ಮನೆಗೆ ಹೋಗೋದು. ಸಂಗೀತ, ಸಿಂಚು, ನೀವು ಮಗುನ ಎತ್ಕೊಂಡು ಬಂದ್ಬಿಡ್ರಿ. ಹಾಂ ಅಮ್ಮ, ಏನು ಬೇಜಾರು ಮಾಡ್ಕೊಂಬೇಡ, ನಾನು ಡ್ಯೂಟಿ ಮುಗಿಸ್ಕೊಂಡು ಬೇಗನೆ ಉಮಾ ಅವ್ರ ಮನೆಗೆ ಬರ್ತೀನಿ, ನೀನು ಹೋಗಿರಮ್ಮ. ಹಾಂ, ನೀವು ಆ ಸಂಗೀತಕ್ಕ ಇಬ್ಬರು ಹೋಗಿರಿ, ನಾನು ಬರ್ತೀನಿ. ಹ್ಞೂ ಸರಿ ಅಮ್ಮ, ನಾನು ಭೂಷಣ್ ಅವ್ರ ಕಾರಾಗೆ ಹೋಗ್ತೀನಿ. ನೀವಿಬ್ರು ನಮ್ಮ ಮನೆ ಹತ್ರಕ್ಕೆ ಹೋಗಿ ಸಂಗೀತ ಉಮಾ ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಹೋಗಮ್ಮ ನೀನು. ಹಾಂ, ಮಗು ಅಲ್ಲೇ ಅವನೇ. ಹ್ಞೂ ಸರಿ ಅಮ್ಮ, ಆಯಿತು. ಉಮಾ, ಭೂಷಣ್, ನಾನು ಸಾಯಂಕಾಲ ಬರ್ತೀನಿ ನಿಮ್ಮ ಮನೆಗೆ. ಹಾಂ ಸರಿ ಅಕ್ಕ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸುಜಯ್ ಅವ್ರದ್ದು ಹುಟ್ಟುಹಬ್ಬ. ಸುಜಯ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೆ ದೇವರ ಆರೋಗ್ಯ, ಆಯುಷು, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ Sujay, wish happy birthday, God bless you ಪಾ. ಸಂಗೀತಕ್ಕ ಬೇಗ ಬಾ. ಸಿಂಚು, ನಾನು ಲೇಟಾಗಿ ಬರ್ತೀನಿ ಹೋಗಿ, ಮಗು ಇನ್ನೂ ಎದ್ದಿಲ್ಲ, ಅವ್ನಿಗೆ ಸ್ನಾನನೂ ಮಾಡಿಸಿಲ್ಲ. ನೀನು ಹೋಗು, ನಾನು ರವಿ ಅವ್ರ ಕೈಲಿ ನಾನು ಕಾರಲ್ಲಿ ಬಿಡಿಸ್ಕೊಂತೀನಿ. ಹ್ಞೂ ಸರಿ ಅಕ್ಕ, ಹುಷಾರು. ಹಾಂ ಸರಿ ಆಯಿತು. ಲೇ ಸಂಗೀತ, ಲೇ ಏನಮ್ಮ ನಿಂದು ಊರು ಉಸಾಬ್ರಿ ಎಲ್ಲ ಮುಗೀತಾ? ಹಾಂ ಮುಗೀತಾನೆ. ಅವ್ರಿಗೆ ಮದುವೆ ಮಾಡಿಸು, ಇವ್ರಿಗೆ ಮದುವೆ ಮಾಡಿಸು, ಅವ್ರಿಗೆ ಮಗು ಕೊಡ್ಸು, ಆ ಮಗುಗೆ ಏನನ ಜೀವನ ಅಂಶ ಕೊಡ್ಸು, ಇದೇ ಆಗೋಯ್ತಲ್ಲ ನಿನ್ ಜೀವಮಾನ ಎಲ್ಲನೂ. ಹಾಂ, ನಿನ್ ಪಾಡಕ್ ನೀನು ಬದುಕೋದು ನೋಡೆ. ನನ್ನ ಮಾತು ಕೇಳಿ, ಆವತ್ತು ನನ್ನ ಮಾತು ಕೇಳಿ ಅಲ್ಲ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ತ್ರಾಸ್ ತೀಸ್ಕೊಂಡಿದ್ ನೀನು. ಆ ರಾಜಪ್ಪನ ಟೈಮ್ ಹೆಂಗೋ ಏನೋ ಬಿಟ್ಟು ಬಿಡ್ತಾನೆ, ನೀನು ಹೋಗಿ ಆಸ್ತಿ ಕೇಳಿ ಅಂತ ಹೇಳಿದ್ನಿ. ಹಂಗೆ ಆಯ್ತು, ನನ್ನ ಮಾತು ಕೇಳೇ ನೀನು. ಅಯ್ಯೋ ಅಮ್ಮ, ಸುಮ್ಮನೆ ಅವ್ರಿಗೆ ಸಹಾಯ ಮಾಡಿದ್ದಷ್ಟೇ, ನಮ್ಮ ಕೈಯಿಂದ ಏನು 1 ರೂಪಾಯಿ ಖರ್ಚು ಮಾಡಿದ್ರೆ ನಾವು ಏನು ಇಲ್ಲಲ್ಲ, ಸಹಾಯ ಮಾಡಿದ್ದಷ್ಟೇ. ಸುಮ್ಮನೆ ರಮ್ಮ, ಏನನ್ನ ಮಾತಾಡಬೇಡ ನೀನು. ಏನ್ ನಮ್ಮ ಆಸ್ತಿ ಕೊಟ್ನಾ ಇಲ್ಲ ನಾನು ದುಡ್ಡು ಕೊಟ್ನಾ ಒಡವೆ ಕೊಟ್ನಾ ಎಂಥದ್ದು ಇಲ್ಲ. ದೇವರು ಬಾಯಿ ಮಾತು ಕೊಟ್ಟಿರೋದು ಏನಕ್ಕೆ ಮನುಷ್ಯನ್ಗೆ? ಒಳ್ಳೆ ಮಾತು ಮಾತಾಡ್ಲಿ ಅಂತ, ಏನೋ ನಾಲ್ಕು ಜನ ಸಹಾಯ ಆಗ್ಲಿ ಅಂತ ಏನೋ ಅದನ್ನ ಮಾಡಿದ್ದೀರಿ ನಾವು. ಇವಾಗೇನೋ ಆ ಸಿದ್ದೇಶ್ ಒಪ್ಕೊಂಡವನೆ, ಇವತ್ತು ಉಮಾದು ಮದ್ವೆನೂ ಆಯ್ತು, ಇನ್ನೇನು ತಲೆನೋವಿಲ್ಲ, ಆರಾಮಾಗಿರ್ಬೋದು, ಸುಮ್ಮನಿರು. ಅದೇನೋ ಅಮ್ಮ ನಿನಗೆ ತಕ್ಕನಂಗೆ ಆ ಅಕ್ಕಿಲಮ್ಮನು ಕುಣಿತಾಳೆ. ಆಯಮ್ಮನ್ಗೆ ಇಷ್ಟು ವಯಸ್ಸಾಗೈತೆ, ಬುದ್ಧಿ ಬೇಡ? ಹಾ, ಮಾವು, ಅಖಿಲಮ್ಮನ ಬಗ್ಗೆ ಮಾತಾಡ್ಬೇಡ ನೀನು. ನಾನು ಅಷ್ಟೇ, ನಂಗೆ ಗೊತ್ತಲ್ಲ ನನ್ನ ಬುದ್ಧಿ. ಆಯಮ್ಮನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರೋಳಲ್ಲ. ಏನಾನ ಮಾಡ್ಕೊ ಹೋಗ್ರಮ್ಮ.
ಮೇಡಮ್.
ಏನ್ ರವಿ ಇವರೇ?
ಮೇಡಮ್, ಊರಾಗಿನ ಜನಗಳೆಲ್ಲ ಬಂದವ್ರೆ ಮೇಡಮ್, ಅದೇನೋ ಕೇಳಿ ಬರ್ರಿ.
ಊರೊಳಗಿನ ಜನಗಳು ಇವಾಗ ಯಾಕೆ ಬಂದ್ರು?
ಅದೇನೋ ನಂಗೆ ತಿಳಿದ್ ಮೇಡಮ್, ಬರ್ರಿ ಮೇಡಮ್, ಕೂಗ್ತವ್ರೆ.
ಹಾ ಸರಿ ಬಂದೆ.
ಲೇ ದೇವ್ಗ, ವಾಟರ್ ಮ್ಯಾನ್ ಬರಲೇನಾ?
ಇಲ್ಲ ಪಟೇಲಪ್ಪ, ಬರಲ್ಲ.
ಮಾವ, ತಾತ, ಇದೇನಿದು ಇದಕ್ಕಿದ್ದಂಗೆ ಇಷ್ಟೊಂದು ಜನ ಬಂದಿದ್ದೀರಿ, ಏನ್ ವಿಷಯ?
ಎಲ್ಲ ಊರಾಗಿನ ಜನಗಳು ನಮ್ಮ ಮೇಲೆ ಗಲಾಟೆ ಮಾಡ್ತಾವ್ರಮ್ಮ ಸಂಗೀತಮ್ಮ. ಅವತ್ತು ಓಟ್ ಹಾಕ್ರಿ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾಳೆ ಅಂತ ಓಟ್ ಹಾಕ್ಸ್ದೆ. ಇವತ್ತು ಊರ್ ಕಡೆ ಇನ್ನ ತಿರ್ಗೇ ನೋಡಿಲ್ಲ ಯಮ್ಮನು ಅಂತ ನಮ್ಮ ಮೇಲೆ ಗಲಾಟೆ ಮಾಡ್ತಾವ್ರಮ್ಮ.
ಅಲ್ಲ, ಎಲ್ಲಿ ನೋಡು ಡೆಂಗ್ಯೂ ಜ್ವರ ಅಂತ ಅಂದ್ಬಿಟ್ಟು ಜನಗಳು ಒದ್ದಾಡ್ತಾವ್ರೆ. ನಮ್ಮೂರಾಗಿನ ಚರಂಡಿಗಳು ಒಂದು ಚೂರು ಕ್ಲೀನ್ ಮಾಡಿಲ್ಲ, ಒಂಚೂರು ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ. ಆಮೇಕಿಂದ ಏನೋ ಸರ್ಕಾರದವ್ರು ಸೊಳ್ಳೆ ಪರ್ದುಗಳು ಕೊಡ್ತಾವ್ರಂತೆ, ಸೊಳ್ಳೆ ಪರ್ದುಗಳು ಕೊಟ್ಟಿಲ್ಲ. ಹಾ, ಹಿಂಗೆ ನಿನ್ ಮನ್ಯಾಗ ಬೆಚ್ಚಗೆ ಕೂತ್ಕೊಂಡ್ಬಿಟ್ರೆ ಅಲ್ಲಿ ಊರು ನೋಡೋರು ಯಾರಮ್ಮ? ಯಾರು? ಊರಾಗಿನ ಜನಗಳು ಏನೋ ಒಂದ್ ನಂಬಿಕೆ ಮೇಲೆ ಗೆಲ್ಸವ್ರ ತಾನೆ, ಅಲ್ಲಿ ಬಂದೆಲ್ಲ ಕ್ಲೀನ್ ಮಾಡಿಸ್ಬೇಕು ತಾನೆ ನೀನು? ಲೇ ಪಟೇಲ, ಇದೇನಿದು ಎಮ್ಮೆ ಬಂದು ಅಲ್ಲೇ ಇಟ್ಕೊಂಡ್ ಕೂತಿದೆ, ಹಿಂಗ್ ಕೂಚ್ತೈತ್ಯಾ? ದೂರ ನಿಂತ್ಕೊಂಡು ಸಾಯ ಮುಂಡೆ ಮಗನ, ಏನೋ ಬಂದಿರೋದು ನಿಂಗೆ ಬರ್ಬಾರ್ದು? ಹೋಗಲ್ ರಾಧಮ್ಮ ನಿಂತೋಳು ನೋಡ, ಅವಳ್ಕೋಗು ಜೋಗೋ.
ಅಯ್ಯೋ, ಕೈ ಮ್ಯಾಗ ಏನೋ ಸೀಮೆ ಕಚ್ಬಿಡ್ತಮ್ಮೋ, ಅದಕ್ಕೆ ನಿನ್ ಕೈ ಕಗ್ಗಿ ಉಜ್ಜುತ್ತಾ ಇದ್ದೀನಿ, ಗೀರ್ಕಣಕ್ಕಾಗುಲ್ಲ.
ಇನ್ನೊಂದು ಕೈಕೇನು ಬರ್ಬಾರ್ದು, ಹೋಗ ಬಂದ್ಬಿಟ್ಟು ಮುರಿದೋಗ್ಬಿಟ್ಟದ ಕೈಗೆ. ದೂರ ನಿಂತ್ಕೊಂಡು ಸಾಯೋ. ಅಲ್ಲ, ಅವತ್ತು ಮನೆಗಳ ಹತ್ರಕ್ಕೆಲ್ಲ ನೆಲ್ಲಿ ಹಾಕ್ಸ್ಕೊಡ್ತೀನಿ ಅಂತ ಹೇಳಿ ದೊಡ್ಡ ಮನ್ಸು ನೀನೇ ಅಲ್ಲ? ಹಾ, ನೆಲ್ಲಿಗ್ಲಿಲ್ಲ, ಶರಂಡಿಗ್ಲಾಗಾದ್ರೆ ದುರ್ವಾಸನ, ಒಂದೊಂದ್ ಮಕ್ಳಿಗೆ ಕಸ ನಿಂತದೆ. ಹಾ, ಯಾರು ಕ್ಲೀನ್ ಮಾಡ್ಸೋರು ಯಾರು? ಮಂಡಲ್ ಕಡೆಯಿಂದ ಇವತ್ತು ಏನನ್ನ ಮಾಡಿಸ್ಕೊಟ್ಟಿದ್ಯಾ ಯಾರ್ಕನ? ಮನೆಗೆ ಕಟ್ಟಕ್ಕ ಬಿಲ್ಲುಗಳು ಮಾಡಿಸ್ಕೊಡ್ತೀನಿ ಅಂತಂದೆ, ಅದು ಇಲ್ಲ, ಏನು ಇಲ್ಲ. ಅವತ್ತು ಗೆದ್ದೋಳು ಎಲ್ಲಾರ ಮನ್ಕೂನು ಅಲ್ಲಿ ಆಡುಗಳು ಕೊಟ್ಬಿಟ್ಟು ಬಂದಿರೋಳು. ಇವತ್ತೇನ ಊರಾಗ ತಿರುಗಿ ನೋಡ್ತಾ ಇದೀಯಾ? ನಿನ್ನ ಮನೆಗೇನೋ ನಿನ್ ಬೆಚ್ಚಗೆ ಇದೆಯಾ? ನಿನ್ಗೆ ಏನ್ ಬೇಕೋ ಅದೆಲ್ಲ ಅದೇ. ಊರಾಗಿನ ಜನಗಳ ಕಷ್ಟ ನೋಡೋರು ಯಾರು? ಹಾ, ಏ ಯಾಕ್ರೆ ಎಲ್ಲ ಮಾತಾಡ್ರೆ? ಲೇ ಜಯಮ್ಮ, ಲೇ ಗೌರಿ, ಲೇ ಸರೋಜಿ, ಯಾಕ್ರೆ ಭಯ ಮುದ್ದಿಗೆ ತುರ್ಕೊಂಡಿದ್ದೀರಾ? ಮಾತಾಡ್ರೆ.
ಏನಮ್ಮ ಸಂಗೀತಮ್ಮ, ಏನೋ ನಮ್ಮೂರ್ಕ ಒಂದು ಆಧಾರ ಮಾಡ್ಕೊಡ್ತೀಯ ಅಂತ ನಿನ್ನ ಗೆಲ್ಸಿದ್ರಮ್ಮ. ಏನೋ ನಮ್ಮೂರು ಹುಡುಗಿ, ನಮ್ಮೂರ್ ಸೊಸೆ ಅಂತ. ಏನಮ್ಮ ಊರ್ ಕಡೆನೇ ಬಂದಿಲ್ಲ ನೀನು? ಎಲ್ಲಿ ನೋಡು ಜ್ವರಗಳು. ಹಾಂ, ಅವನ್ನೆಲ್ಲ ಕ್ಲೀನ್ ಮಾಡಿಸೋದು, ಅದಕ್ಕೆಲ್ಲ ಬ್ಲೀಚಿಂಗ್ ಪೌಡ್ರ್ ಹಾಕ್ಸೋದು ಮಾಡೋಕ್ಕಾಗಲ್ಲೇನಮ್ಮ? ಹಾಂ,
ಬಂದ್ಬಿಡ ಬಂದ್ಬಿಡು, ತಲೆ ಮೇಲೆ ಕುತ್ಕೊಂಡ್ಬಿಡು. ಅದೇ ಹಂಗೆ ಕೂತ್ಕೊಂಡು ಕೂತ್ಕೊಂಡು ಹಂಗೆ ಬರ್ತಾ ಇದೆಯಾ? ನಿನ್ ಒಟ್ಟು ಉದ್ಯೋಗ ನಿನ್ ಬೈಕ್ ಮಣ್ಣಾಕ.
ಅಯ್ಯ, ಮುಂದ್ಗಡೆ ಇರೋ ಜನಕ್ಕೆ ಕಾಣಿಸ್ತಾ ಇಲ್ಲ, ಅದಕ್ಕೆ ಹಂಗೆ ಬುಗ್ ನೋಡ್ತಾ ಇದ್ದೀನಿ ಇರು, ಏನಾಗಲ್ಲ. ಓಹೋ, ಏನು ನೀನೇನು ಸಾವ್ದೋಗ್ಬಿಡ್ತೀಯ ನೋಡು, ಬಂಗಾರದ ಗಟ್ಟಿ ನೀನು.
ಏನೋ ಹೇಳಮ್ಮ ಸಂಗೀತಮ್ಮ, ಎಲ್ಲ ನನ್ನ ಮೇಲೆ ಬೊಂಬಡಿ ಮಾಡ್ತಾವ್ರೆ, ನನ್ನ ಮೇಲೆ ನಮ್ಮ ಮಾವನ ಮೇಲೆ. ಅವತ್ತು ನೆಲ್ಲಿ ಗ್ಲಾಸ್ ಕೊಡ್ತೀನಿ ಅಂತ ಹೇಳ್ದೆ ತಾನೇ, ರೋಡ್ಗಳೆಲ್ಲ ಸರ್ ಮಾಡ್ತೀನಿ ಅಂತ ಹೇಳ್ದೆ ತಾನೇ? ಯಾಕಮ್ಮ ಏನೂ ಇಲ್ಲ? ಹಾಂ, ಎಲ್ಲ ಇವಾಗೂ ಬೋರಾಗೆ ಓದ್ತವ್ರೆ. ಮನೆಗಳ ಮುಂದಕ್ಕೆ ನೆಲ್ಲಿ ಗ್ಲಾಸ್ ಕೊಡ್ತೀನಿ ಅಂತಂದೆ. ಇವಾಗ ಅದೆಲ್ಲ ಬಿಡು, ಅವ್ರಷ್ಟು ನಿಧಾನಕ್ಕೆ ಮಾಡ್ಕೊಡಿ, ಅದ್ರದ್ದೇನು ಇದಿಲ್ಲ. ಈ ಜನಗಳು ಬೇರೆ ಬಂದವೆ, ಶರಂಡಿಗಳಿಗೆಲ್ಲ ಏನೋ ಗಲೀಜು ತುಂಬೋಗೋದಮ್ಮ. ಅದ್ರಷ್ಟು ಕ್ಲೀನ್ ಮಾಡಿಸಿ ಏನೋ ಸೊಳ್ಳೆ ಪರ್ದೆಗಳು ಕೊಡ್ತಾರಂತೆ. ಆ ಸೊಳ್ಳೆ ಪರ್ದೆಗಳು ಅಷ್ಟು ಮನೆ ಮನ್ಗೂ ಈಸ್ಕೊಟ್ಬಿಡು. ಅದಕ್ಕೆ ಬ್ಲೀಚಿಂಗ್ ಪೌಡ್ರ್ ಹಾಕೋದೇನೋ ಅದೆಲ್ಲ ಹಂಗೆ ನೋಡಮ್ಮ. ಈ ಜನಗಳೆಲ್ಲ ನಮ್ಮನ್ನು ಬೈತಾವ್ರೆ.
ಮವ, ಇನ್ಮೇಲೆ ನಮ್ಮೂರ್ನ ಇಂಪ್ರೂವ್ ಮಾಡೋದೇ ನನ್ನ ಕೆಲಸ. ಇಷ್ಟಿನಿಂದ ಮಕ್ಕಳ ಸೂಟ್ ಕೂದಲು ತೆಗೆಯೋದು ಅದು ಇದು ಕೆಲಸ ಇತ್ತು. ಇನ್ಮೇಲೆ ಏನು ಕೆಲಸನೂ ಇಲ್ಲ ಮವ, ಊರು ನೋಡ್ಕೊಳೋದೇ ನನ್ನ ಕೆಲಸ. ನಾಳೆ ಮಂಡಲ ಹತ್ರಕ್ಕೆ ಬರ್ತೀನಿ ಮವ, ಬಂದು ಮಾತಾಡ್ತೀನಿ. ಕ್ಲೀನ್ ಮಾಡೋಕೆ ಒಂದು ಐದಾರು ಜನ ಕೊಡಬೇಕು, ಆ ಬ್ಲೀಚಿಂಗ್ ಹಾಕಕ್ಕ ಎಲ್ಲ ಕ್ಲೀನ್ ಮಾಡಿಸ್ತೀನಿ ಮವ. ನೀವು ಕೊಟ್ಟಿರೋ ಮಾತು ನಾನು ತಪ್ಪಲ್ಲ ಮವ, ನನ್ನ ಕೈಯಿಂದ ಕಾಸು ಖರ್ಚಾದ್ರೂ ಪರವಾಗಿಲ್ಲ. ನಮ್ಮೂರಾಗಿನ ಜನ ಚೆನ್ನಾಗಿರ್ಬೇಕು, ನೀವು ಕೊಟ್ಟಿರೋ ಮಾತು ಉಳಿಸ್ಕೊಬೇಕು. ಅಯ್ಯೋ, ನೀನು ಒಟ್ಟುದಾಗ ಕೈ ತೆಗಿಯೋ ಮುಂಡೆ ಮಗನೇ, ಕೈ ತೆಗಿಯೇ.
ಅಯ್ಯೋ, ನಾನು ಬೂಜಿನ ಗೀರ್ಕಂತ ಇದ್ದೀನಿ ಅನ್ಕೊಂಡಿದ್ದೀನಿ, ನಿನ್ಗೆ ಗೀರ್ತಾ ಇದ್ದೀನ ನಾನು?
ಏನೋ ಇವತ್ತು ನನ್ನ ಕೈಗೆ ಗಾಶಾರದಲ್ಲೇ ಪಟೇಲ. ಕಾಲ್ ತೆಗಿಯೋ, ಕಾಲ್ ತುಳ್ದಿದ್ಯಾ? ಲೇ
ಲೇ ಏನದು ಪಟೇಲ, ಏನ ನೀವಿಬ್ಬರದು ಗೋಳು?
ಲೇ ಏನೂ ಇಲ್ಲ, ಕದ್ದಿರಲೇ ಪಾಪ್ಯ, ನಿಂಗೆ ವಯಸ್ಸಾಗೋದು ನಿಂಗೆ ಯಾಕೆ ಬೇಕಿದೆಲ್ಲ ನೀನು?
ಮತ್ತೆ ಕೀಲಾಡಿ ನನ್ನ ಮಗನೇ.
ನೋಡಮ್ಮ ಸಂಗೀತ, ನಾನಾಗನ ಗೆದ್ದಿದ್ರೆ ಇವರೆಲ್ಲ ನಮ್ಮ ಮನೆ ಮುಂದೆ ಬಂದು ಕೇಳ್ಕೊಳಷ್ಟೊತ್ತು ಇರ್ತಾರಿಲ್ಲ. ನಾನು ನಮ್ಕ ಮಾನ ಮರ್ಯಾದೆ ಇರೋದು. ನಾನು ಇಷ್ಟೊತ್ತಿಗೆ ಯಾವಾಗ ಊರಾಗಿ ಎಲ್ಲ ಕ್ಲೀನ್ ಮಾಡಿಸಿ ರೋಡ್ಗಳು ನೆಲ್ಲಿಗಳು ಎಲ್ಲ ಹಾಕ್ಸ್ತಾ ಇದ್ನೆ. ಇಷ್ಟು ಜನ ಬರ್ಬೇಕಾ ನಿಮ್ಮ ಮನೆ ಹತ್ರಕ್ಕೆ ನೀನು ಕೇಳಕ? ಗೆದ್ದಾಗಿಂದ ನೀನು ಏನ್ ಮಾಡಿದ್ಯಾ, ಏನ್ ಮಾಡಿದ್ಯಾ ಹೇಳು. ಸಾಸಿವೆ ಕಾಲ್ನಾಗ ಅರ್ಧ ಭಾಗ ಕೂಡ ಏನು ಮಾಡ್ಸಿಲ್ಲ. ಗೆದ್ದೆ ಮನೆಗೆ ಬಂದು ಬೆಚ್ಚಗ ಕೂತ್ಕೊಂಡೆ. ಓಟ್ ಹಾಕಿರೋರು ಎತ್ತನ ಹೋಗ್ಬಿಡ್ಲಿ ಬಿಡು. ನಾನು ಇವಾಗ ಹೇಳ್ತಾ ಇದ್ದೀನಲ್ಲ, ಮಂಡಲವ್ರು ಕೊಡ್ತಿದ್ರು ನನ್ನ ಕೈಯಿಂದ ಹಾಕಿ ಎಲ್ಲ ವ್ಯವಸ್ಥೆಗಳು ನಿಮ್ಗೆ ಮಾಡ್ಕೊಡ್ತೀನಿ ಅಂತ. ಇಷ್ಟರಿಂದ ಏನೋ ಒಂಚೂರು ಕೆಲಸ ಇತ್ತು, ಅದಕ್ಕೆ ಸುಮ್ಮನೆ ಇದ್ದೆ ನಾನು. ಆ ಕೆಲಸ ಎಲ್ಲ ಮುಗೀತು. ಇನ್ನು ಊರ್ನ ಏನಿದ್ರು ಅಭಿವೃದ್ಧಿ ಮಾಡೋ ಕೆಲಸನೇ ನಂದು. ಬಾಯಾಗ ಹೇಳೋದಲ್ಲಮ್ಮ, ಬಾಯಾಗ ಹೇಳೋದಲ್ಲ, ಮಾಡಿ ತೋರಿಸ್ಬೇಕು. ಹ್ಞೂ ಸಂಗೀತ, ನಮ್ಗೇನೋ ಮಂಡಲಾಗ ಬಿಲ್ಗ್ಲಾಗವಂತೆ ಹಂಗಷ್ಟು ಈಸ್ಕೊಡಮ್ಮ, ನಾವು ಮನೆ ಕಟ್ಕೊಬೇಕು. ಹ್ಞೂನಮ್ಮ, ನಾನು ಗೌರಿ ಒಂದೇ ಕಿತ್ತಾಕಿದ್ದು, ನಮ್ಗೇನೋ ಆಗವಂತೆ, ನೀನು ಬಂದಾಗ ಮುಂದೆ ನಿಂತ್ಕೊಂಡು ಈಸ್ಕೊಡ್ಬೇಕು. ಆಯ್ತಕ್ಕ ಸರೋಜಕ್ಕ, ಗೌರಿ ಅಕ್ಕ, ನಾನು ಈಸ್ಕೊಡ್ತೀನಕ್ಕ. ನಿಮ್ಗಿಲ್ಲ ಅಂತೀನಾ? ನಿಮ್ಗೆ ಸಹಾಯ ಮಾಡ್ತೀನ, ನಾನು ಇನ್ಯಾಕೆ ಮಾಡ್ಬೇಕಕ್ಕ? ಅಯ್ಯ ನಿಮ್ಮ ಅಕ್ಕ ಮುಚ್ಚೋಗ, ಕೈಯನ್ನು ಕೈ ಹಿಡ್ಕೊಂಡಿರೋದು ಏ, ನಾನು ಬಿದ್ದೋಗ್ಬಿಡ್ತೀನ? ಇಲ್ಲ ಕುಡಿದ್ಬಿಟ್ಟು ಬಂದಿದ್ದೀನಾ ಇಲ್ಲಿಕ? ಅಂಕ ಹಿಡ್ಕೊಂಡು ನಿಂತ್ಕೊಂಡಿದ್ಯಾ?
ಅಯ್ಯೋ ಜಯಮ್ಮ, ನಿಂದ ಇದು ಕೈಯೇ? ನನ್ನ ಕೈ ಅನ್ಕೊಂಡಿದ್ನೇ. ಏನಮ್ಮ ಸಂಗೀತಮ್ಮ, ನಿನ್ನ ನಂಬ್ಕೊಂಡು ನಾವು ಇವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಿ, ನಿನ್ನ ಮಾತು ಉಳಿಸ್ಕೊಡ್ತೀಯ ಅನ್ನೋ ನಂಬಿಕೆ ನನ್ನ ಕತೆ. ಏನೋ ಹಂಗೆ ನೋಡಮ್ಮ, ಆ ಚರಂಡಿಗಳೆಲ್ಲ ಹಂಗೆ ಕ್ಲೀನ್ ಮಾಡಿಸ್ಬಿಡು. ಆ ನೆಲ್ಲಿಗಳು ಮನೆ ಹತ್ರಕ್ಕೆ ಹಾಕ್ಸೋ, ಏನೋ ಒತ್ತೋಬೋರ್ಕ ಆಯಿಲು ಹಾಕಿಲ್ಲ ಏನೂ ಇಲ್ಲ, ಅದು ಒತ್ತಕ್ಕಾಗಲ್ಲ ಏನೂ ಇಲ್ಲಮ್ಮ. ಹೆಂಗಸ್ರೆಲ್ಲ ಬೈಕಂತ ಇರ್ತಾರೆ ನೀರು ಒತ್ತೋವಾಗ.
ಅವೆಲ್ಲ ನೋಡಿದ್ರೆ ನಮಗೆ ಬೇಜಾರಮ್ಮ, ನಮಗೆ ಬೇಜಾರು. ನಮ್ಮ ಮನೆ ಮಗುನ ಬೇರೆಯವ್ರು ಬೈಕೊಂಡ್ರೆ ನಮಗೆ ಬೇಜಾರಾಗಲ್ಲ? ಹಾಂ, ನೀನೇ ಹೇಳು.
ಇಲ್ಲ ಮವ, ಇಲ್ಲ ಇಲ್ಲ, ಎಲ್ಲ ಸರಿ ಮಾಡ್ಕೊಡ್ತೀನಿ ಮವ, ಗ್ಯಾರಂಟಿಗೆ ಸರಿ ಮಾಡ್ಕೊಡ್ತೀನಿ ಎಲ್ಲಾನು. ಅದೇನೋ ಮಾಡೋದಿದ್ರೆ ಬಿರಿ ನಂಗೆ ಬಂದು ಮಾಡಮ್ಮ, ತಿರ್ಗಾ ಬಂದು ಹೇಳಂಗ್ ಮಾಡ್ಕೊಂಬೇಡ. ಈ ಊರಾಗಿನ ಜನಗಳಿಗೆ ಇವಾಗ ಬುದ್ಧಿ ಬರ್ತದ ಇಲ್ಲ. ಅವತ್ತು ಹೇಳಿದ್ನಿ ನಂಗೆ ಓಟ್ ಹಾಕ್ರಿ ಅಂತ, ಏನೋ ನೀನು ಉದ್ಧಾರ ಮಾಡ್ಬಿಡ್ತೀಯ ಊರ್ನ ಅಂತ ಓಟ್ ಹಾಕಿದ್ರು. ಇವತ್ತು ನೀನು ಮನೆ ಬಾಗಿಲಿಗೆ ಬಂದು ಕೇಳ್ಕೊಬೇಕು ನಾವು. ನಿಂಗೇನು ಜ್ಞಾನ ಇಲ್ಲೇನಮ್ಮ? ಟಿವಿಗೆ ನೋಡ್ತಾ ಇರ್ತೀರಿ, ಫೋನ್ ನೋಡ್ತಾ ಇರ್ತೀರಿ, ಎಲ್ಲಿ ನೋಡು ಜನಗಳು ಜನಗಳು ಬಂದವೆ. ಹಾಂ, ಆ ಚರಂಡಿಗೆ ಕ್ಲೀನ್ ಮಾಡಿಸ್ಬೇಕು ಅಂತ ಜ್ಞಾನ ಇಲ್ಲ ನಿಂಕ? ಗೆದ್ದಾಗಿಂದ ಯಾವತ್ತಾನ ಏನನ್ನ ಕೆಲಸ ಮಾಡಿಸಿದ್ಯಾ? ಏನನ್ನ ಮಾಡಿಸಿದ್ಯಾ ಹೇಳು, ನೀನು ಹೇಳು. ಸರಿ, ಇವಾಗ ನಾಳೆ ನಾನು ಮಂಡಲ ಹತ್ರಕ್ಕೆ ಬರ್ತೀನಿ. ಮಂಡಲ ಹತ್ರ ಬಂದು ಅವ್ರ ಹತ್ರ ಎಲ್ಲ ಮಾತಾಡಿ ಎಲ್ಲ ಕ್ಲೀನ್ ಮಾಡಿಸ್ಕೊಡ್ತೀನಿ.
ಹ್ಞೂ ಸರಮ್ಮ, ಆಯಿತು, ಅದೇನೋ ಬಿರಿನಾಗ ಮಾಡಿಸ್ಕೊಡಮ್ಮ.
ಸರಿ ತಾತ, ಇನ್ನು ನೀವೆಲ್ಲ ಹೋಗ್ರಿ, ನಾನು ಮಾಡಿಸ್ಕೊಡ್ತೀನಿ. ಇನ್ನು 3 ದಿವಸ ಟೈಮ್ ಕೊಡ್ರಿ ತಾತ, ನಾನೆಲ್ಲ ಕ್ಲೀನ್ ಮಾಡಿಸ್ಕೊಡ್ತೀನಿ. ಸರೋಜಕ್ಕ, ಗೌರಿ ಅಕ್ಕ, ನಿಮ್ಗೆ ಬಿಲ್ಲಿಗೆ ತಾನೇ ಮನೆ ಕಟ್ಟಕ್ಕ, ನಾನು ಮಾಡಿಸ್ಕೊಡ್ತೀನಕ್ಕ, ನೀವೇನು ದಿಗ್ಲು ಬೀಳ್ಬೇಡ್ರಿ. ನಮ್ಮ ಮನೆ ಮುಂದೆ ರೋಡೆಲ್ಲ ಕಿತ್ತೋಗದಮ್ಮ, ಅದನ್ನ ಅಷ್ಟು ಸರಿ ಮಾಡಬೇಕು. ನಿಮ್ಮ ಮನೆ ಮುಂದೆ ನೀವು ಒಬ್ಬರೇ ತಾನೇ ಓಡಾಡೋದಕ್ಕ, ಅದು ಪಬ್ಲಿಕ್ ರೋಡ್ ಅಲ್ಲ. ಅದನ್ನೇನಾದ್ರು ಸರಿ ಮಾಡಿಸ್ಕೊಬೇಕು ಅಂತಿದ್ರೆ ನಿಮ್ಮ ಸ್ವಂತ ದುಡ್ಡಿಂದಾನೇ ಸರಿ ಮಾಡ್ಕೊಳ್ರಿ. ನಾವೇನಿದ್ರು ಜನ ಓಡಾಡೋ ರೋಡ್ ಅಷ್ಟೇ ಸರಿ ಮಾಡಿಸೋ ಜವಾಬ್ದಾರಿ ನಮ್ದು. ನೋಡ್ದಾ ಹೆಂಗ್ ಮಾತಾಡ್ತೀಯಾ? ಹಾ, ಇರೋದನ್ನ ಹೇಳ್ತಾ ಇದ್ದೀನಕ್ಕ. ಇವಾಗ ನಿಮ್ಮ ಮನೆ ಮುಂದೆ ರೋಡ್ ಸರಿ ಮಾಡಿಸ್ಬೇಕು ಅಂತಲ್ಲ, ಇವಾಗ ನೀನ್ ನಾಳೆ ನನ್ನ ಜೊತೆಗೆ ಮಂಡಲ ಹತ್ರಕ್ಕೆ ಬಾ. ಅವ್ರೇನಾದ್ರೂ ಇಲ್ಲಮ್ಮ ಸರಿ ಮಾಡಿಸ್ಬೇಕು, ಅದು ಪಬ್ಲಿಕ್ ಸರಿ ಇರೋದು ಅಂತ ಹೇಳಿದ್ರೆ ನಾನು ಗ್ಯಾರಂಟಿ ಸರಿ ಮಾಡಿಸ್ಕೊಡ್ತೀನಿ, ಆಯ್ತಾ? ಲೇ ಕೈ ತೆಗ್ಯಾ, ಲೈ ಕೈ ತೆಗ್ಯ, ಲೈ ಲೇ ಪಟೇಲ್ದ ತೆಗಿತಿ ಇಲ್ಲ?
ನಿನ್ನ ಕೈ ಯಾವ ನನ್ನ ಮಗ್ಳು ಇಟ್ಕೊಂಡವನೆ? ನನ್ನ ಕೈ ಇಟ್ಕೊಂಡಿರೋದು.
ನನ್ನ ಕೈಯ ಇಟ್ಕೊಂಡಿರೋದು ಗುಡ್ರು ಬಿಟ್ಟು ನೋಡ.
ಅಯ್ಯೋ ಜಯಶೀಲಾ, ಜಯಲಕ್ಷ್ಮಿ, ಜಯಪ್ರದ, ಜಯಸುಧಾ, ನಿಂದ ಇದು ಕೈಯೇ? ಅಬ್ಬಬ್ಬಬ್ಬ, ಇಷ್ಟು ವಯಸ್ಸಾದ್ರೂ ಏನು ಮೆತ್ತಗದೆ, ಒಳ್ಳೆ ಹತ್ತಿ ಇದ್ದಂಗದೆ ಹತ್ತಿ.
ಸರಿ ಮಾವ, ನಾನು ನಾಳೆ ಬರ್ತೀನಿ, ನೀವಿನ್ನು ಹೊರಟಿ.
ಹ್ಞೂ ಸರಮ್ಮ, ಸರಿ ಸರಿ, ಅದೇನೋ ಹಂಗೆ ಬಂದು ಮಾಡಿಸ್ಕೊಟ್ಬಿಡಮ್ಮ.